ಈಗಿನ ಆಧುನಿಕ ಜೀವನ ಶೈಲಿ ಹಾಗೂ ಮೊಬೈಲ್ ಗೀಳಿನಿಂದ ಗ್ರಂಥಾಲಯಗಳಲ್ಲಿ ಓದುವವರ ಸಂಖ್ಯೆ ಕಡಿಮೆಯಾಗಿದೆ. ಇದರಿಂದಾಗಿ ಗ್ರಾಮೀಣ ಭಾಗದ ಗ್ರಂಥಾಲಯ ಪಾಲಕರಿಗೆ ಸರಿಯಾದ ಕೆಲಸವಾಗಲಿ ವೇತನವಾಗಲಿ ಸಿಗದೆ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಾಹಿತಿ ಶಿವಲಿಂಗಪ್ಪ ಅವರು ಬೇಸರ ವ್ಯಕ್ತಪಡಿಸಿದರು. ಚಳ್ಳಕೆರೆ ನಗರದ ತಾಲೂಕು ಪಂಚಾಯತಿ ಆವರಣದಲ್ಲಿರುವ ಸಾಮರ್ಥ್ಯ ಸೌಧದಲ್ಲಿ ಮಂಗಳವಾರ ಮೂರು ಗಂಟೆಗೆ ಪಂಚಾಯಿತಿಗಳ ಗ್ರಂಥಾಲಯ ಅರಿವಿನ ಕೇಂದ್ರದ ಸಮಿತಿ ಸದಸ್ಯರ ತರಬೇತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಗ್ರಂಥಾಲಯಗಳು ಸರ್ವಶಕ್ತ ರೋಗಗಳ ಪರಿಹಾರಕ್ಕೆ ಆಸ್ಪತ್ರೆ ಇದ್ದಂತೆ. ಹೆಚ್ಚು ಓದಿದಂತೆಲ್ಲ ಹೆಚ್ಚು ಜ್ಞಾನ ವೃದ್ಧಿಸುವುದಲ್ಲದೆ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಮೊಬೈಲ್ ಹಾಗೂ ಸಾಮಾಜಿಕ ಜಾಲತಾಣಗಳ ಮಹಿಮೆಯಿಂದ ಇಂದು ಕಾದಂಬರಿ, ಕತೆ ಸೇರಿದಂತೆ ಮೌಲ್ಯವರ್ಧಿತ ಪುಸ್ತಕಗಳ ಓದುವವರ ಸಂಖ್ಯೆ ಕಡಿಮೆಯಾಗಿದೆ. ಈಗಿನ ಯುವ ಜನತೆ ಯಾವುದರ ಬಗ್ಗೆ ತಿಳಿದುಕೊಳ್ಳಲು ಸಹ ಗೂಗಲ್ ಎಂಬ ಜಾಲತಾಣವನ್ನು ಹುಡುಕುತ್ತಿದ್ದಾರೆ ವಿನಃ ಸ್ವಯಂ ಪ್ರೇರಿತರಾಗಿ ಶ್ರಮವಹಿಸಿ ಗ್ರಂಥಾಲಯಗಳಿಂದ ಮಾಹಿತಿ ಪಡೆದು ಹುಡುಕುವುದನ್ನು ಮರೆಯುತ್ತಿದ್ದಾರೆ. ಹೀಗಾಗಿ ಇಂದಿನ ಯುವ ಪೀಳಿಗೆ ಬೌದ್ಧಿಕ ಮನೋಬಲ ಕುಸಿತ ಕಾಣುತ್ತಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಗ್ರಂಥಾಲಯಗಳಲ್ಲಿನ ಜ್ಞಾನ ಭಂಡಾರವನ್ನು ಹೆಚ್ಚು ಬಳಸಿಕೊಂಡರೆ ಜ್ಞಾನದ ಅರಿವು ಮೂಡುವಲ್ಲಿ ಸಂದೇಹವಿಲ್ಲ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ತರಬೇತುದಾರರಾದ ಜಯಲಕ್ಷ್ಮಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬೆಳಗೆರೆ, ಮೀರ್ಸಾಬಳ್ಳಿ, ಎನ್ ಮಾದೇಪುರ, ಬೇಡರೆಡ್ಡಳ್ಳಿ ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಮೇಲ್ವಿಚಾರಕರು, ಗ್ರಂಥಪಾಲಕರು ಹಾಗೂ ತರಬೇತುದಾರರಾದ ಮಂಜುನಾಥ್, ಜಯಲಕ್ಷ್ಮಿ, ಗಾದ್ರಿಪಾಲಯ್ಯ ಮತ್ತು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಕೂಡ ಉಪಸ್ಥಿತರಿದ್ದರು.
ಎಲ್ಲವನ್ನೂ ಕೂಡ ಈ ದಿನ ಆಯಾ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಗ್ರಂಥಾಲಯ ವಿಭಾಗದಲ್ಲಿ ಹೊಂದಿರೋದನ್ನು ನಾವು ಕೂಡ ಗಮನಿಸಿದ್ದೀವಿ. ಇಲ್ಲಿ ಗ್ರಂಥಾಲಯ ಅನ್ನೋ ಒಂದು ಪುಸ್ತಕಾಲಯ ಅನ್ನುವಂಥದ್ದು ಇದೆಯಲ್ಲ, ಸರ್ವಶಕ್ತ ಆರೋಗ್ಯ ಕೇಂದ್ರ ಇದು. ನಾವು ಬರೀ ಆಸ್ಪತ್ರೆ ಅಂತ ಹೇಳ್ತೀವಿ, ಆಸ್ಪತ್ರೆಗಿಂತ ಮಿಗಿಲಾಗಿರ್ತಕ್ಕಂತಹ ಸವಾಗಿ ಮತ್ತು ಮಾನಸಿಕವಾಗಿ ಪ್ರತಿಯೊಬ್ಬರನ್ನೂ ಕೂಡ ರೀತಿಯ ಒಂದು ಆಂತರಿಕವಾದಂತಹ ರೀತಿಯ ಒಂದು ಚೈತನ್ಯ ಶಕ್ತಿ, ಅದು ನಮ್ಗೆ ಅರಿವಿಗಿಲ್ಲ ಅಷ್ಟೇ.